ಇಲ್ಲ ಶಿವ ಎಲ್ಲೆಲ್ಲಿ ಇಲ್ಲ, ಎಲ್ಲಿ ಎಲ್ಲೆಲ್ಲಿ ಇಲ್ಲ. ಒಂದು ಒಂದು ಇದು ಐತಿ, ಚಂಡ ತೆಳಗ ಮಾಡಿ ಕಾಲ ಮ್ಯಾಲ ಮಾಡಿ ಮಾತಾಡಿದರಿಲ್ಲ ಅಂತ ಮಾತು ಒಂದು ಸವರ್ತಿ ಹೇಳ್ತಾರೆ. ಅದಕ್ಕ ಇವತ್ತಿರ್ತಕ್ಕಂಥ ಎಲ್ಲ ರೈತರು ಒಂದಾಗಿ ಒಂದು ಹೋರಾಟ ಮಾಡಂತ ಹೇಳಿ ನಾನು ಮಾತು.
ಹಲೋ ಹಲೋ, ನಮ್ಮ ಕಬ್ಬು ಬೆಳೆಗಾರರು, ರೈತ ಹೋರಾಟಗಾರರು, ಈಗಾಗಲೇ ನಮ್ಮ ರಾಜ್ಯದ ವರಿಷ್ಠರು ಮತ್ತು ಜಿಲ್ಲೆ ವರಿಷ್ಠರು ಶಶಿಕಾಂತ್ ಗುರೂಜಿ ಅವರು ಈ ಹೋರಾಟ ಶಶಿಕಾಂತ್ ಗುರೂಜಿ ಅವರು ಭಾಗವಹಿಸಿದ್ದಾರೆ. ಆದ ಕಾರಣ
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್.
ಕೊಂಡಿಲ್ಲ. ನೀವು ಯಾರು ರೈತ ಸಂಘಕ್ಕೆ ಸಾಥ್ ಕೊಡ್ತಾ ಇಲ್ಲ, ದಯವಿಟ್ಟು ನೋಡ್ರಿ. ಇದೇನಿಲ್ಲ, ಡಾಂಬರಾಟ ನಡೆದಿಲ್ಲ. ಎಲ್ಲರೂ ಸಹಕಾರ ಮಾಡ್ರಿ. ನಿಮ್ದೇ ಎಲ್ಲ ಪೊಲೀಸ್ ಪ್ರಾಸ್ತಾವಿಕವಾಗಿ ನಮ್ಮ ಅರ್ಜುನಿಗೆ ಅವರೇ ಬರ್ರಿ, ಮಾತಾಡ್ರಿ.
ಶ್ರೀಮಂತರಾದ್ರೆ ಇವತ್ತು ನಿಮಗೆ ಎಂದೂ ಕೂಡ ಇವತ್ತು ದೇವರು ಮೆಚ್ಚುದಿಲ್ಲ. ನಿಮ್ಮನ್ನು ಕೂಡ ಇವತ್ತು ಇಂದಿಲ್ಲ ನಾಳೆ ಪರಿಸ್ಥಿತಿ ಕೆಡ್ತೈತಿ. ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಈ ಸಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ತಕ್ಷಣ ನೀವು ಎಲ್ಲಾರು ಒಂದ್ ತಾರೀಕು ಒಳಗಾಗಿ ಏನಾರು ಘೋಷಣೆ ಮಾಡದೆ ಹೋದ್ರ ಒಂದ್ ತಾರೀಕು ಇಡೀ ಹದಿನಾಲ್ಕು ತಾಲೂಕದಾಗ ರಾಜ್ಯ ಹೆದ್ದಾರಿ ಇರ್ಲಿ, ರಾಷ್ಟ್ರೀಯ ಹೆದ್ದಾರಿ ಇರ್ಲಿ, ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಬೀದಿಗೆ ಬಂದು ಹೋರಾಟ ಮಾಡ್ಬೇಕಾಕೈತಿ. ಇವತ್ತು ಜಿಲ್ಲಾ ಉಸ್ತುವಾರಿ ಕಡಕ್ಕಾಗಿ ಅವ್ರು ಅರ್ಥ ಮಾಡ್ಕೋಬೇಕು. ಇವತ್ತು ಕೂಡ ನಾವು ಜಿಲ್ಲಾ ಉಸ್ತುವಾರಿ ಅವ್ರಿಗೆ ಭೇಟಿಯಾಗಿ ಬಂದು ತಕ್ಷಣ ಕಬ್ಬಿನ ಬೆಲೆ ನಿಗದಿ ಘೋಷಣೆ ಮಾಡ್ಬೇಕು. ಕಬ್ಬಿನ ಬೆಲೆ ನಿಗದಿಯನ್ನು ಯೋಗ್ಯವಾಗಿ ಘೋಷಣೆ ಮಾಡ್ಬೇಕು. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಲೇಬೇಕು. ಇಲ್ಲೇ ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ನಾಲ್ಕುನೂರ ಹತ್ತು ಕೊಡತ್ತಾರೋ, ಇಪ್ಪತ್ತು ಕಿಲೋಮೀಟರ್ದಾಗ ಮೂರ್ ಸಾವಿರದ ಐದ್ನೂರು ಕೊಡ್ಲೇಬೇಕು. ಕೊಡದಿರ ಇವತ್ತು ಕಾರ್ಖಾನೆಯನ್ನು ಯಾವ ಕೂಡ ಪ್ರಾರಂಭ ಮಾಡುವಂತ ಪರಿಸ್ಥಿತಿಯೊಳಗೆ ರೈತರು ಇಲ್ಲ. ನಾವು ಕಬ್ಬ ಈಗಾಗಲೇ ನಮಗೆ ಮಳಿ ಪ್ರಾರಂಭ ಆಗೈತೆ, ಇನ್ನ ಹತ್ತು ದಿನ ನಮಗೆ ಏನೂ ಕೂಡ ತೊಂದರೆ ಇಲ್ಲ. ಅದಕ್ಕಾಗಿ ಕಾರ್ಖಾನೆ ಮಾಲೀಕರು ಉಡಾಪೆ ಮಾಡದ ಬೆಲೆ ನಿಗದಿಯನ್ನು ಮಾಡ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕ, ಇವತ್ತು ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿತ್ತೂರಿಗೆ ಬರತ್ತಾರ. ಗಂಭೀರವಾಗಿ ರಾಜ್ಯದ ಮುಖ್ಯಮಂತ್ರಿ ಅರ್ಥ ಮಾಡ್ಕೊಂಡ ಕಬ್ಬು ಬೆಳೆಗಾರನ್ನ ಗೌರವಿಸ್ತಕ್ಕಂಥದ್ದಾಗ್ಬೇಕು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿ ದೊಡ್ಡ ಪಾತ್ರ ಐತಿ ಇಲ್ಲಿ. ಇಲ್ಲಿ ಶುಗರ್ ಮಂತ್ರಿ ಕೂಡ ಬರ್ಬೇಕು, ಶಿವಾನಂದ ಪಾಟೀಲ್ ಸಾಹೇಬ. ಇವತ್ತು ಹುಡುಗಾಟಿಕೆ ಮಾಡ್ತಕ್ಕದ್ದಲ್ಲ, ಒಬ್ಬ ಮಂತ್ರಿಯಾಗಿ ಇಲ್ಲಿವರೆಗೆ ಬಾಯಿಲೆ ಒಂದು ಮಾತು ಕಬ್ಬು ಬೆಳೆಗಾರ ಬದಲು ಮಾತಾಡಿಲ್ಲ. ನಿಮ್ಗೆ ನಾಚಿಕೆ ಆಗಂಗಿಲ್ಲ?
ಶುಗರ್ ಮಂತ್ರಿಯಾಗಿ ನಿಮ್ಗೆ ನಾಚಿಕೆ ಬರುತ್ತಿಲ್ಲ? ತಕ್ಷಣ ಬೆಳಗಾವದಾಗ ಕಾರ್ಖಾನೆ ಮಾಲೀಕರನ್ನ ಕದ ಬೆಲೆ ನಿಗದಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಿಲ್ಲ ಅಂತಂದ್ರ ನೀವು ಎಲ್ಲಿ ಬೀದಿ ಒಳಗೆ ಬರ್ತೀರ ಅಲ್ಲಿ ರಿಪೇರಿ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಮಾಡ್ತಾರಂತೆ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೆಳೆದಕ್ಕಂತ ರೈತರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ನಾವು ಕೂಡ ಎಲ್ಲರೂ ಕಬ್ಬು ಬೆಳೆದ್ದೀವಿ, ನಮಗೆ ಯೋಗ್ಯವಾದ ರೇಟ್ ಘೋಷಣೆ ಆಗ್ಬೇಕಾಗೈತಿ. ಇವತ್ತ ಸುಮಾರು ಮೂವತ್ತು ಕಾರ್ಖಾನೆ ಅದಾವು, ಕಬ್ಬು ಬೆಳೆಗಾರ ಯಾರು ಹೆದರ್ಬೇಕಾಗಿಲ್ಲ. ಅವರು ಒಂದ್ ತಾರೀಕು ಒಳಗಾಗಿ ಕಬ್ಬಿನ ಬೆಲೆ ನಿಗದಿ ಮಾಡೇ ಮಾಡ್ತಾರೋ, ನಮಗ್ ಕೂಡ ಭರವಸೆ ಐತಿ. ರೈತರು ಯಾರು ಕೂಡ ಆತಂಕ ಪಡಬೇಡ್ರಿ. ನಿಮಗೆ ಎರಡ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಇವತ್ತು ರೇಟ್ ಹೆಚ್ಚು ಸಿಗಲಿ ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರ ಹೋರಾಟ ಮಾಡತ್ತು. ತಾವೆಲ್ಲರೂ ಕೂಡ ನೀವು ನಮ್ಮ ವೈರಿಗಳಾಗಬೇಡ್ರಿ, ದಯವಿಟ್ಟು ತಾವೆಲ್ಲ ಸಹಕಾರ ಮಾಡ್ರಿ. ಒಂದನೇ ತಾರೀಕು ಇವ್ರು ಏನಾರ ಸ್ಪಂದಿಸಿದ್ರ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರು ಬೀದಿಗೆ ಬರ್ರಿ, ತಾನ ಕಬ್ಬಿನ ಬೆಲೆ ನಿಗದಿ ಆಗ್ತದೆ ಅಂತೇಳಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿ ಕೂಡ ಇವತ್ತು ಕೂಡ ನಿನ್ನೆ ಕೂಡ ಅವ್ರಿಗೆ ಭೇಟಿಯಾಗಿ ಹೇಳಿದ್ವಿ. ಶುಗರ್ ಕಮಿಷನರ್ ಕೂಡ ಮಾತಾಡಿದ್ವಿ. ನಿನ್ನ ರಾತ್ರಿ ಏಳುವರೆ ಎಂಟು ಗಂಟೆಕ ಇಡೀ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ ಇರ್ತಕ್ಕಂಥ ಎಲ್ಲಾ ಕಾರ್ಖಾನೆ ಒಳಗ ಎಚ್ ಎನ್ ಟಿ ಒಳಗೆ ಮೋಸ ಮಾಡತ್ತಾರ. ಇಪ್ಪತ್ತು ಕಿಲೋಮೀಟರ್ ಇವತ್ತು ಕಬ್ಬು ತಂದು ನಮಗೆ ಕೊಡಕ್ ಕಬ್ಬು ಒಯ್ತಾರೋ ಅವ್ರು ನೂರು ಕಿಲೋಮೀಟರ್ ತಂದಿರ್ತಕ್ಕಂಥದ್ದು ಕೂಡ ಇಪ್ಪತ್ತು ಕಿಲೋಮೀಟರ್ ಮೇಲೆ ತಲೆ ಮೇಲೆ ಹಾಕಿ ರೈತರನ್ನ ಎಚ್ ಎನ್ ಟಿ ಒಳಗೆ ಇವತ್ತ ಏಳ್ನೂರು ರೂಪಾಯಿ ತಗೋದು ಹೋಗಿ ಒಂಬತ್ನೂರು ರೂಪಾಯಿ, ಒಂಬತ್ನೂರ ತೊಂಬತ್ತ ಇಪ್ಪತ್ತ ತಗೋತಕ್ಕಂಥದ್ದು ಮಾಡತ್ತಾರೋ. ಅದನ್ನ ತಕ್ಷಣ ಇವತ್ತು ಜಿಲ್ಲಾಡಳಿತ ಮತ್ತು ಶುಗರ್ ಕಮಿಷನರ್ ಬಂದ ಅದನ್ನು ಕೂಡ ಮೀಟಿಂಗ್ ಮಾಡಿ ರೈತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳಿದ್ರು. ನಾಲ್ಕೂವರೆ ಸಾವಿರ ರೂಪಾಯಿ ಕೊಡ್ತಾರೋ, ಇವತ್ತ ಬೇರೆ ಬೇರೆ ರಾಜ್ಯದಾಗ ಕೂಡ ಇಲ್ಲಿಕ್ಕಿಂತ ಹೈಯೆಸ್ಟ್ ರೇಟ್ ಕೊಡ್ತಾರೋ. ಇದೆಲ್ಲ ಕೂಡ ಇವತ್ತ ನಮ್ಮ ರೈತರಿಗೆ ಗೊತ್ತೈತಿ. ಆದ್ರೂ ಕೂಡ ಇವತ್ತ ಕಾರ್ಖಾನೆ ಮಾಲೀಕರ ಸರ್ಕಾರ ಕೂಡ ಇಲ್ಲಿ ಶುಗರ್ ಲಾಬಿಗೆ ಮಣದು ಸರ್ಕಾರ ಏನಾಗೈತಪ್ಪ ಅಂದ್ರ ಇವತ್ ಕಾರ್ಖಾನೆ ಮಾಲೀಕರು ಇರ್ತಕ್ಕಂಥವ್ರೆಲ್ಲ ಕೂಡ ಶಾಸಕರದಾರ, ಅವರೇ ಎಮ್ ಎಲ್.